ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ನಾವು ಸರ್ಕಾರಿ ಉದ್ಯೋಗವನ್ನು ಪಡ್ಕೊಳ್ಳೇಬೇಕು ಅಂತ ಹೇಳಿ ಬಹಳಷ್ಟು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇರುವಂತಹ ಎಲ್ಲ ಅಭ್ಯರ್ಥಿಗಳಿಗೆ, ಜೊತೆಗೆ ಬಾರ್ಡರ್ ಏಜಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಕರ್ನಾಟಕ ಸರ್ಕಾರಿ ಉದ್ಯೋಗ ನೇಮಕಾತಿ ವಯೋಮಿತಿ ಸಡಿಲಿಕೆ, ಸೊ ಏಜ್ ರಿಲ್ಯಾಕ್ಸೇಷನನ್ನು ಕೊಡಲಾಗಿದೆ. ಆ, ಎಷ್ಟು ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಇದೆ ಮತ್ತು ಅದು ಎಷ್ಟು ಆ, ವರ್ಷಗಳವರೆಗೆ ಆ, ಅನ್ವಯ ಆಗುತ್ತೆ, ಯಾವ ಡೇಟ್ನವರೆಗೆ ಅದು ಅನ್ವಯ ಆಗುತ್ತೆ ಅನ್ನೋದನ್ನು ಇಲ್ಲಿ ಆ, ತಿಳಿಸಲಾಗಿದೆ. ಕರ್ನಾಟಕ ಸಚಿವ ಸಂಪುಟದ ಅನುಮೋದನೆ, ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಇದೆ. ಓಕೆ, ಇದು ಎಲ್ಲಿಯವರೆಗೆ ಅನ್ವಯ ಆಗುತ್ತೆ ಅಂತ ಅಂದರೆ, ಈ ಸಡಿಲಿಕೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಸರ್ಕಾರ ಹೊರಡಿಸಲಾಗುವಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳಿಗೆ ಇದು ಅನ್ವಯ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ವರ್ಗವಾರು ಹೊಸ ವಯೋಮಿತಿ ವಿವರಗಳು ಈ ರೀತಿ ಇದೆ. ಸಾಮಾನ್ಯ ವರ್ಗದವರಿಗೆ ಏಜ್ ಲಿಮಿಟ್ ಎಷ್ಟಿತ್ತು ಮೊದಲು ಅಂದರೆ ಮೂವತ್ತೈದು ವರ್ಷ ಇತ್ತು. ಈಗ ಏಜ್ ರಿಲ್ಯಾಕ್ಸೇಷನ್ ಆದಮೇಲೆ ನಲವತ್ತು ವರ್ಷದವರು ಕೂಡ ನೀವು ಸಾಮಾನ್ಯ ವರ್ಗದವರಾಗಿದ್ದರೆ ಅರ್ಜ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಸೊ ಇನ್ನು ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತು ವರ್ಷ ಇತ್ತು, ಈಗ ನಲವತ್ತೈದು ವರ್ಷಕ್ಕೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅನಂತರ ಹಿಂದುಳಿದ ವರ್ಗಗಳು ಒ ಬಿ ಸಿ ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಎಷ್ಟು ಅಂದರೆ ಮುಂಚೆ ಮೂವತ್ತೆಂಟು ವರ್ಷ ಇತ್ತು, ಈಗ ನಲವತ್ತ್ಮೂರು ವರ್ಷಗಳವರೆಗೆ ಏಜ್ ರಿಲ್ಯಾಕ್ಸೇಷನನ್ನು ನೀಡಲಾಗಿದೆ. ಓಕೆ, ಸೊ ಈ ಒಂದು ವಯೋಮಿತಿ ಸಡಿಲಿಕೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಹೊರಡಿಸುವ ಎಲ್ಲ ಸರ್ಕಾರಿ ನೇಮಕಾತಿಗಳಿಗೆ ಅನ್ವಯ ಆಗುತ್ತೆ. ಕೇವಲ ಟೀಚರ್ಸ್ ಎಕ್ಸಾಮ್ಸ್ಗಳಿಗೆ ಅಷ್ಟೇ ಅಲ್ಲ, ಸರ್ಕಾರ ನಡೆಸುವಂತಹ ಎಲ್ಲ ಆ, ಪರೀಕ್ಷೆಗಳಿಗೆ, ಎಲ್ಲ ನೇಮಕಾತಿಗಳಿಗೆ ಈ ಒಂದು ವಯೋಮಿತಿ ಸಡಿಲಿಕೆ ಅನ್ವಯ ಆಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೂ ಕೂಡ ಅನ್ವಯ ಆಗುತ್ತೆ. ಯಾವುದೇ ನೋಟಿಫಿಕೇಷನ್ ಆದರೂ ಕೂಡ ಈ ಒಂದು ಡೇಟ್ವರೆಗೂ ನೀವು ಈ ಒಂದು ಏಜ್ನವರಾಗಿದ್ದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಸಾಮಾನ್ಯ ವರ್ಗದವರಿಗೆ ನಲವತ್ತು ವರ್ಷ, ಅನಂತರ ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತೈದು ವರ್ಷ, ಅನಂತರ ಹಿಂದುಳಿದ ವರ್ಗದವರಿಗೆ ನಲವತ್ತ್ಮೂರು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಮಗೆ ಈ ಹಿಂದೆಯೇ ಟೀಚರ್ಸ್ ಜಾಬಿಗೆ ಕೊಟ್ಟಿದ್ದರು, ಬಟ್ ಅದು ಆ ಒಂದು ನೇಮಕಾತಿಗೆ ಮಾತ್ರ ಅನ್ವಯ ಆಗುತ್ತೆ ಅಂತ ಕೊಟ್ಟಿದ್ದರು. ಈಗ ಈಗ ಹೊಸ ಒಂದು ಪ್ರಕಟಣೆಯ ಪ್ರಕಾರ ಆ, ಈ ಒಂದು ವಯೋಮಿತಿ ಸಡಿಲಿಕೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಚಾಲ್ತಿಯಲ್ಲಿ ಇರುತ್ತೆ. ಓಕೆ, ಸೊ ಇದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದರೆ ಭಾಳಷ್ಟು ವರ್ಷಗಳಿಂದ ಯಾವುದೇ ನೋಟಿಫಿಕೇಷನ್ ಆಗಿರಲಿಲ್ಲ. ಭಾಳಷ್ಟು ಜನ ಏನಾಗಿದ್ರಿ, ಏಜ್ ಕ್ರಾಸ್ ಲಿಮಿಟ್ ಆಯಿತು ಅಂತ ಹೇಳಿ ತಮ್ಮ ಪ್ರಯತ್ನವನ್ನು ಕೈಬಿಟ್ಟಿದ್ರಿ. ಸೊ ಅಂಥವರಿಗೆಲ್ಲ ಮತ್ತೊಂದು ಅವಕಾಶ ಸಿಕ್ಕಿದೆ. ಆ, ನೀವು ಮತ್ತೆ ಪ್ರಯತ್ನವನ್ನು ಮಾಡ್ಬೋದು. ಸರ್ಕಾರಿ ಉದ್ಯೋಗವನ್ನು ಪಡ್ಕೊಳ್ಳೋದಕ್ಕೆ ಆ, ಮತ್ತೆ ಸುವರ್ಣ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು. ಓಕೆ, ಸೊ ಪ್ರಯತ್ನವನ್ನು ಮಾಡಿ, ಪ್ರತಿಫಲ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.